ಡ್ರಾಮಾ ಜೂನಿಯರ್ಸಿಗೆ ಬಂದಿದ್ದು ಬಹಳ ಖುಷಿ ಆಯ್ತು ನನಗೆ. ಎಸ್ಪೆಷಲಿ ಇವತ್ತು ತುಂಬ ಭಾವುಕರಾದ್ವಿ, ಒಂಥರ ಎಂಜಾಯ್ ಕೂಡ ಮಾಡಿದ್ವಿ. ಫಸ್ಟ್ ಟೈಮ್ ವೇದಿಕೆ ಮೇಲೆ ಡಾನ್ಸ್ ಮಾಡೋಕ್ಕೆ ಸಿಕ್ತು. ರಚಿತಾರಾಮ್ ಜೊತೆಗೆ ಅವ್ರಿಗೆ ಡಾನ್ಸ್ ಮಾಡಿದ್ ಕೂಡ ಬಹಳ ಬಹಳ ಖುಷಿ ಆಯಿತು. ravichandran ಸರ್ ಮಾತುಗಳನ್ನು ಕೇಳೋದು ಬಹಳ ಖುಷಿ ಆಯಿತು, ಬಹಳ ಸಮಾಧಾನ ಆಯಿತು, ಮನಸ್ಸು ಬಿಚ್ಚಿ ಮಾತನಾಡಿದ್ವಿ. ನಂಗೆ ರಂಗನಾಥ್ ಸರ್ ಯಾವತ್ತಿದ್ರು ಹೇಳ್ತಾರೆ, ಯಾವಾಗಿದ್ರು ಒಂದು ಮಾತು ಹೇಳ್ತಾರೆ ಇವತ್ತಿನ ಈ ಸ್ಕಿಟ್ಟನ್ನು ನೋಡಿದಾಗ, ಒಬ್ಬ ಆ್ಯಂಕರಿಗೆ ಸಮಾಜದಲ್ಲಿ ಏನಾದರೂ ಅನ್ಯಾಯ ಆದಾಗ ಅವನಿಗೆ ರೋಷ ಬರಬೇಕು, ಕೋಪ ಬರಬೇಕು. ಅದೇ ರೀತಿ ಸಮಾಜದಲ್ಲಿ ಏನಾದರೂ ಸಂಕಟ ಆದಾಗ, ಯಾರಿಗಾದರೂ ನೋವು ಆದಾಗ ನಮಗೂ ಕೂಡ ಆ ನೋವು ಬರಬೇಕು. ಸೊ ಆಗ್ಲೇ ಅವನು ನಿಜವಾದ ಆ್ಯಂಕರ್ ಆಗಕ್ಕೆ ಸಾಧ್ಯ ಆಗುತ್ತೆ. ಅದನ್ನು ಫೀಲ್ ಮಾಡ್ಕೊಂಡಾಗ ಅವನಿಗೆ ಗೊತ್ತಾಗತ್ತೆ ಅದರ ಸಂಕಟ ಏನು, ಅದರ ನೋವೇನು, ಅದರ ಕೋಪ ಏನು, ಇವೆಲ್ಲವೂ ಕೂಡ ಒಬ್ಬ ಆ್ಯಂಕರಿಗೆ ಇರಬೇಕು. ಆಗಲೇ ಅವನು ನಿಜವಾದ ಆ್ಯಂಕರ್ ಅನ್ನುವಂಥದ್ದನ್ನು. ಸೊ ಅದನ್ನಿಲ್ಲಿ ನೆನಪು ಮಾಡ್ಕೊಳ್ತೀನಿ. ಸೊ ನನಗೆ ಜೀ ಕನ್ನಡ ಈ ವೇದಿಕೆಗೆ ಬರೋಕೆ ಅವಕಾಶ ಮಾಡಿಕೊಟ್ಟಂತಹ ಜೀ ಪರಿವಾರದವರಿಗೆ ಧನ್ಯವಾದಗಳು. ಮತ್ತೆ ಕಳಿಸಿಕೊಟ್ಟಂಥ ನನ್ನ ಗುರು ಎಚ್ ಆರ್ ರಂಗನಾಥ್ ಸರ್ಗೆ ತುಂಬ ತುಂಬ ಧನ್ಯವಾದಗಳು. ನಾನು ಇವತ್ತು ಏನೇ ಇದ್ದೀನಿ ಅಂತಂದ್ರೂ ಅದಕ್ಕೆ ಕಾರಣ ಒಂದು ನನ್ನ ತಂದೆ ತಾಯಿ, ಅದಾದ ನಂತರ ನನಗೆ ಕಲಿಸಿದಂಥ ಗುರುಗಳು, ಇನ್ನೊಂದು ನನ್ನ ಈಗಿನ ಮಾರ್ಗದರ್ಶಕರು, ತಂದೆ ಗೆಳೆಯರ ರೀತಿಯಲ್ಲಿರುವಂತಹ ಕೈ ಹಿಡಿದು ನಡೆಸ್ತಾ ಇರುವಂತಹ ಎಚ್ ಆರ್ ರಂಗನಾಥ್ ಸರ್ ಗುರುಗಳಿಗೆ ತುಂಬ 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 ಧನ್ಯವಾದಗಳು.